ಓಂ ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುವಾದ್ಯಮೀಶಂ ವಂದೇ ಭವಘ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ದೇವಂ ನಾರಾಯಣಂ ನತ್ವಾ ಸರ್ವದೋಷವಿವರ್ಜಿತಂ ಪರಿಪೂರ್ಣಂ ಗುರುಂಶ್ಚಾನ್ ಗೀತಾರ್ಥಂ ವಕ್ಷ್ಯಾಮಿ ಲೇಶತಃ. ಸಮಸ್ತಗುಣಸಂಪೂರ್ಣಂ ಸರ್ವದೋಷವಿವರ್ಜಿತಂ ನಾರಾಯಣಂ ನಮಸ್ಕೃತ್ಯ ಗೀತಾ ತಾತ್ಪರ್ಯಮುಚ್ಯತೆ. ಏತಚ್ಛ್ರುತ್ವಾ ವಚನಂ ಕೇಶವಸ್ಯ ಕೃತಾಂಜಲಿರ್ವೇಪಮಾನಃ ಕಿರೀಟಿ ನಮಸ್ಕೃತ್ವಾ ಭೂಯ ಏವಾಹ ಕೃಷ್ಣಂ ಸಗದ್ಗತಂ ಭೀತ ಭೀತಃ ಪ್ರಣಮ್ಯ. ಹಿಂದಿನ ಶ್ಲೋಕದಲ್ಲಿ ಆ ಕಾರಣಕ್ಕಾಗಿ ತ್ವಂ ಉತ್ತಿಷ್ಠ, ಆ ಕಾರಣಕ್ಕಾಗಿ ಅಂತಂದ್ರೆ ನಾನೇ ಕಾಲಸ್ವರೂಪನಾಗಿ ಇಡೀ ಲೋಕವನ್ನ ಸ್ವೀಕರಿಸಲು ಬಂದಿದ್ದೇನೆ. ನೀನಿಲ್ಲದೆ ಹೋದ್ರೂ ಕೂಡ ಈ ಜಗತ್ತನ್ನ ನಾನು ನುಂಗುವವನಿದ್ದೇನೆ. ನೀನು ಯುದ್ಧ ಮಾಡಲಿಲ್ಲ ಅಂದ ಮಾತ್ರಕ್ಕೆ ಇವ್ರು ಯಾರೂ ಕೂಡ ಯುದ್ಧ ಆಗದೇ ಇರುವುದರಿಂದ ಬದುಕಿ ಉಳಿದ್ರು ಅನ್ನುವಂತಹ ಒಂದು ಪರಿಸ್ಥಿತಿ ಇಲ್ಲ. ನೀನು ಯುದ್ಧ ಮಾಡದೇ ಇದ್ರು ಇವರೆಲ್ಲರೂ ಬೇರೆ ಕಾರಣಕ್ಕಾದ್ರೂ ಕೂಡ ಪ್ರಾಣವನ್ನ ತೆರಲೇಬೇಕಾಗತ್ತೆ, ತೆರ್ತಾರೆ ಕೂಡ. ಹಾಗಾಗಿ ತಸ್ಮಾತ್ ತ್ವಂ ಉತ್ತಿಷ್ಠ, ನೀನು ಎದ್ದು ನಿನ್ನ ಕರ್ತವ್ಯದಲ್ಲಿ ತೊಡಗು, ಕೀರ್ತಿ ಪಡೆ, ಶತ್ರುಗಳನ್ನು ಕೊಲ್ಲು, ರಾಜ್ಯವನ್ನ ಉಣ್ಣು. ನಾನೇ ಇವರನ್ನ ಕೊಂದಿಟ್ಟಿದ್ದೇನೆ, ನೀನು ನೆಪವಾಗು. ಭೀಷ್ಮ, ದ್ರೋಣ, ಜಯದ್ರಥ, ಕರ್ಣ ಇನ್ನೂ ಅನೇಕ ಜನರನ್ನ ನಾನೀಗಾಗಲೇ ಕೊಂದಾಗಿದೆ, ನನ್ನ ಕಡೆಯವರು ಅಂತಲ್ಲ ಎಲ್ಲರನ್ನೂ ಸೇರಿ. ಆದ್ರಿಂದಾಗಿ ನೀನು ನಿನ್ನ ಕಾರ್ಯದಲ್ಲಿ ತೊಡಗು, ಮಾ ವ್ಯತಿಷ್ಠ, ದುಃಖ ಪಡಬೇಡ, ಯುದ್ಧಸ್ವ, ಹೋರಾಡು, ನೀನೇ ಗೆಲುವವನಿದ್ದಿ, ಶತ್ರುಗಳನ್ನ ಸೋಲಿಸುವುದರಲ್ಲಿ ನಿನಗಿರುವ ಕಾರ್ಯಭಾರ ಅತ್ಯಂತ ದೊಡ್ಡದು. ಈ ಮಾತನ್ನ ಕೇಳಿ ಕೇಶವಸ್ಯ ಏತದ್ವಚನಂ ಶ್ರುತ್ವ, ಕೇಶವನ ಈ ಮಾತನ್ನ ಕೇಳಿ ಕೃತಾಂಜಲಿ ಕೈಯನ್ನು ಮುಗಿದವನಾಗಿ ತಲೆಯಲ್ಲಿ ಚಂದದ ಅಧಿಕಾರದ ಕಿರೀಟವನ್ನು ಹೊತ್ತಿರುವಂತಹ ಅರ್ಜುನನು ವೇಪಮಾನಃ ನಡುಗುತ್ತಾ ನಮಸ್ಕೃತ್ವ ನಮಸ್ಕರಿಸಿ ಭೂಯಃ ಮತ್ತೆ ಮತ್ತೆ ಆಹ ಕೃಷ್ಣಂ ಕೃಷ್ಣನನ್ನ ಕುರಿತು ಹೇಗೆ ಹೇಳಿದ, ಹೇಗೆ ಸಗದ್ಗದಂ ಭೀತಭೀತ ಪ್ರಣಮ್ಯ, ಕೈ ಮುಗಿದ ಸಾಕಾಗ್ಲಿಲ್ಲ, ತಲೆ ಮೇಲೆ ಇಟ್ಕೊಂಡ ಸಾಕಾಗ್ಲಿಲ್ಲ, ನೆಲಕ್ಕೆ ಒರಗಿದ ಸಾಕಾಗ್ಲಿಲ್ಲ, ಅಡ್ಡ ಬಿದ್ದ ಪೂರ್ತಿ ಪ್ರಣಮ್ಯ ಪೂರ್ತಿ ನಮಸ್ಕರಿಸಿ ಗದ್ಗದನಾಗಿ ಗಂಟಲಿನಲ್ಲಿ ಧ್ವನಿ ಇನ್ನು ಮೇಲಕ್ಕೆ ಹತ್ತುವುದಿಲ್ಲ ಅನ್ನುವ ಹಾಗೆ ಭೀತ ಭೀತಃ ಭೀತರಲ್ಲಿ ಅತ್ಯಂತ ಭೀತನಾಗಿ, ಅಂದ್ರೆ ಅವನಿಗೆ ಇಡೀ ಪ್ರಪಂಚ ಎಲ್ಲವೂ ಕೂಡ ಭಯಗೊಂಡಿದೆ ಅನ್ನುವ ಭಾವ ಇದೆ. ತಾನಂತೂ ಅದೆಲ್ಲವನ್ನು ನೋಡಿ ಅರಗಿಸಿಕೊಳ್ಳಿಕ್ಕಾಗದೆ ಇನ್ನಷ್ಟು ಹೆಚ್ಚು ಭಯಗೊಂಡಿದ್ದೇನೆ. ಹತ್ರದಲ್ಲಿ ನೋಡಿದವನು ನಾನು, ನನ್ಗೆ ನನ್ನನ್ನು ಉದ್ದೇಶವಾಗಿಟ್ಟುಕೊಂಡು ತೋರಿಸಿದ್ದಾದ್ರಿಂದಾಗಿ ಹೆಚ್ಚಿನ ಭಯಕ್ಕೆ ಒಳಗಾಗಿದ್ದೇನೆ ಅಂತ ತನ್ನನ್ನೇ ತಾನು ಚಿತ್ರಿಸಿಕೊಳ್ಳುತ್ತಾ ನಮಸ್ಕರಿಸಿ ಈ ರೀತಿ ಆಡಿದ, ಈ ರೀತಿ ಮಾತನ್ನು ಹೇಳಿದ. ಏತಚ್ಛ್ರುತ್ವಾ ವಚನಂ, ಏತಚ್ಛ್ರುತ್ವ ಅಂದ್ರೆ ಯುದ್ಧ ಸ್ವಜೇತಾಸಿ ರಣೇ ಸಪತ್ನಾನ್ ಅನ್ನುವ ಭೀಷ್ಮ, ದ್ರೋಣ, ಕೃಪಾ, ಕರ್ಣ, ಅಂದ್ರೆ ಕೃಪಾಚಾರ್ಯರು ಚಿರಜೀವಿಗಳು, ಅವರ ಹೆಸರು ಹೇಳಿಲ್ಲ. ಭೀಷ್ಮ, ದ್ರೋಣ, ಜಯದ್ರಥ, ಕರ್ಣ. ಇಲ್ಲಿ ಜಯದ್ರಥ ಯಾಕೆ ಹೇಳಿದ್ದು ಅಂತ ಅನ್ನೋದನ್ನು ಹಿಂದೆ ಹೇಳಿದ್ವಿ. ಅರ್ಜುನ ತನ್ನ ಮಾತನ್ನ ಆರಂಭಗೊಳಿಸ್ತಾನೆ. ಸ್ಥಾನೇ ಹೃಷೀಕೇಶ ತವ ಪ್ರಕೀರ್ತ್ಯ ಜಗತ್ ಪ್ರಹೃಷ್ಯತ್ಯನುರಜ್ಯತೆ ಚ ರಕ್ಷಾಂಸಿ ಭೀತಾನಿ ದಿಶೋ ದ್ರವಂತಿ ಸರ್ವೇ ನಮಸ್ಯಂತಿ ಚ ಸಿದ್ಧ ಸಂಘಾಃ. ಇದು ಬಹಳ ಪ್ರಸಿದ್ಧವಾದ ಶ್ಲೋಕ ಮತ್ತು ತುಂಬಾ ಕಡೆಗಳಲ್ಲಿ ಈ ಶ್ಲೋಕದ ಬಳಕೆ ಇದೆ. ತುಂಬಾ ಕಡೆಗಳಲ್ಲಿ ಅಂದ್ರೆ ಪಿತೃ ದೋಷಕ್ಕೆ ಏನಾದರೂ ಯಜ್ಞ ಯಾಗಾದಿಗಳನ್ನು ಮಾಡುವಾಗ ಅಥವಾ ಸತ್ಕರ್ಮಗಳನ್ನು ನಡೆಸುವಾಗ ಪಿತೃದೋಷ ಪರಿಹಾರಕ್ಕಾಗಿ ನಾವು ಜಪಿಸ್ಬೇಕು ಅಂತ ಏನಾದರೂ ಆದೇಶ ಬಂದಾಗ ಅದರಲ್ಲಿ ಈ ಶ್ಲೋಕವು ಒಂದು ಪ್ರಧಾನವಾಗಿರುತ್ತೆ. ಇದನ್ನ ನೆನೆಸಿ ಯಾರು ಆ ಪಿತೃ ಸಂಬಂಧಿಯಾದ ಕರ್ತವ್ಯವನ್ನ 108 ಸರ್ತಿಯೋ 1008 ಸರ್ತಿಯೋ ಅಥವಾ ಇದು ಯಾವುದಕ್ಕೂ ಅಲ್ಲದೆ ನಾವೇ ಮನೆಯಲ್ಲಿ ಯಾಕೋ ತುಂಬಾ ಗಲಾಟೆ, ತಂದೆ ಮಕ್ಕಳು ಗಲಾಟೆ, ಗಂಡ ಹೆಂಡತಿ ಗಲಾಟೆ, ಅಥವಾ ಅಣ್ಣ ತಮ್ಮ ಗಲಾಟೆ, ಅಕ್ಕ ತಂಗಿ ಗಲಾಟೆ, ಅಣ್ಣ ತಮ್ಮ ಅಕ್ಕ ತಮ್ಮ ಗಲಾಟೆ, ಅಥವಾ ತಮ್ಮ ಇನ್ಯಾವುದೋ ತಮ್ಮಂದರ ನಡುವೆ ಗಲಾಟೆ, ಹೀಗೇನೋ ಒಂದು ಇರುತ್ತಲ್ಲ ಮನೆಯಲ್ಲಿ ಇರ್ಬೇಕಾದವ್ರು. ಒಟ್ಟು ನಾನು ಸುಮ್ಮನೆ ಸಂಬಂಧಗಳ ಹೆಸರು ಹೇಳಿಕ್ ಹೋದದ್ದು, ಅಂಥದ್ದು ಬಿಟ್ಟಿದ್ದೀರಿ ಅಂತ ಹೇಳ್ಬೇಡಿ ಅನ್ನೋ ದೃಷ್ಟಿಯಿಂದ ಎಲ್ಲಾ ತರದ ಬಾಂಧವ್ಯವೂ ಕೂಡ ಒಂದು ರೀತಿ ನೀರಸವಾಗಿ ಒಬ್ರಿಗೊಬ್ರು ಸಹಕಾರ ಕೊಡದೆ ಒಬ್ಬರ ಮೇಲೊಬ್ರು ಜಿದ್ದು ಸಾಧಿಸ್ತಾ ಇರುವಂತಹ ಮನೆಗಳು ಸಾಮಾನ್ಯ ಎಲ್ಲಿ ಇಲ್ಲ ಹೇಳಿ, ಎಲ್ಲ ಕಡೆ ಇದೆ. ಅದಕ್ಕೆ ಪ್ರಧಾನವಾದ ಒಂದು ಕಾರಣ ಅವರ ಪೂರ್ವಜರನ್ನ ನೋಯಿಸಿದ್ದು ಅಥವಾ ಇನ್ನೇನೋ ಕೆಟ್ಟ ಮಾತುಗಳಿಂದ ಅವರನ್ನ ಅವಮಾನಿಸಿದ್ದಿರುತ್ತೆ. ಅವರು ಅವಮಾನಗೊಳ್ತಾರೋ ಬಿಡ್ತಾರೋ ಪ್ರಶ್ನೆ, ನಮ್ಮ ಸ್ವಭಾವ ಅವಮಾನ ಮಾಡಬೇಕು ಅಂತಾನೆ ಇತ್ತು, ಮಾಡಿದ್ವಿ. ಅವ್ರು ನೊಂದ್ಕೊಳ್ಳಿಲ್ಲ ಅಂದ್ರೆ ಅದು ಪರಿಣಾಮ ಬೀರದೇ ಇರುತ್ತೆ. ಯಾಕೆಂದ್ರೆ ಅದು ಅವ್ರು ಸ್ವೀಕರಿಸಲೇ ಇಲ್ಲ, ಅದು ವಾಪಸ್ ನಮಗೆ ಬಂದಿರುತ್ತೆ. ವಾಪಸ್ ಬಂದಿರೋದು ಅಂತಂದ್ರೆ ಅದನ್ನ ನಮ್ಮ ಮನೆಯಲ್ಲಿ ನಾವು ಅಂತ ಅವಮಾನದ ಮಾತುಗಳನ್ನು ಕೇಳಬೇಕಾಗತ್ತೆ, ಸಹಿಸ್ಕೊಳ್ಳಿಕ್ಕಾಗುದಿಲ್ಲ, ಪ್ರತಿ ಮಾತು ಬರುತ್ತೆ. ಆದ್ರಿಂದ ಮನೆಯಲ್ಲೆಲ್ಲ ಒಂದು ರೀತಿ ಅಶಾಂತವಾದ ನೆಮ್ಮದಿ ಇಲ್ಲದ ವಾತಾವರಣ ಇರುತ್ತೆ. ಈ ಸಂದರ್ಭದಲ್ಲಿ ಪಿತೃದೋಷ ಪರಿಹಾರವಾಗಿ ಅಥವಾ ಅವರಿಗೆ ಸದ್ಗತಿ ಆಗಿರದೇ ಇರುವುದರಿಂದ ಈ ಮನೆಯಲ್ಲಿ ಆಸ್ತಿ ವಿಚಾರನೋ ಇನ್ನೂ ಸಾವಿರ ತರದ ತಲೆಬಿಸಿಗಳು ಮನೆಯನ್ನ ಯಾವಾಗ್ಲೂ ಆವರಿಸಿಕೊಂಡೇ ಇರುತ್ತೆ. ಒಂದು ದಿವಸ ನೆಮ್ಮದಿಯ ಊಟ ತುತ್ತು ತಿನ್ಲಿಕ್ಕೆ ಆಗುದಿಲ್ಲ ಅನ್ನುವಂಥದ್ದಿರುತ್ತೆ. ಅಂಥ ಮನೆಗಳಲ್ಲಿ ಈ ಶ್ಲೋಕಗಳನ್ನ, ಮುಖ್ಯವಾಗಿ ಇದು ಒಂದು ಶ್ಲೋಕ, 36ನೇ ಶ್ಲೋಕ ಪ್ರಧಾನವಾಗಿ ಮತ್ತೆ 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 ನಿರಂತರ ಪಾರಾಯಣ ಮಾಡ್ತಾ ಇದ್ರೆ ಆಗ ರಕ್ಷಾಂಸಿ ಭೀತಾನಿ ದಿಶೋದ್ರವಂತಿ, ಎಲ್ಲ ರಕ್ಕಸ ಶಕ್ತಿಗಳು ಕೂಡ ಆ ಮನೆಯಲ್ಲಿ ಉಳಿಯುವುದಿಲ್ಲ. ಮನಸ್ಸಿನ ಕಲಹ ಅಥವಾ ಇನ್ಯಾವುದೇ ತರದ ಕಾರಣಗಳಿಗಾಗಿ ಕಲಹ ಉಂಟಾದಾಗ್ಲೂ ಅದು ಇನ್ನೇನು ಕಾರಣ ಅಲ್ಲ, ನಮ್ಮಲ್ಲೇ ರಾಕ್ಷಸ ಪ್ರವೃತ್ತಿಯ ಶಕ್ತಿಗಳು ನಮ್ಮ ನಡುವೆ ಎಲ್ಲ ಒಟ್ಟಿಗೆ ಒಂದೇ ಕಾಲದಲ್ಲಿ ಊಟ ಮಾಡ್ತಾ ಇದ್ದವರು ಈಗ ಒಬ್ರ ತಲೆ ಕಂಡ್ರೆ ಒಬ್ರಿಗೆ ಆಗಲ್ಲ ಅನ್ನೋ ತರ ಆಗಿದೆ ಅಂದ್ರೆ ಏನೋ ಒಳಗೆ ಪರಸ್ಪರ ವಿರುದ್ಧ ಭಾಷಿತ್ವವನ್ನ ಹುಟ್ಟಿಸಿ ಆ ಮೂಲಕ ಅಶಾಂತಿಯನ್ನ ಕದಡುವ ಶಕ್ತಿಗಳು ಮನೆಯಲ್ಲಿ ಇದ್ದೇ ಇದ್ದಾವೆ ಅಂತ ಅರ್ಥ. ಶಂಖ ನಾದ ಅಥವಾ ಘಂಟಾನಾದ, ದೀಪ ಇದೆಲ್ಲ ಮನೆಗೆ ನೆಮ್ಮದಿ ಕೊಡುವಂಥವುಗಳು. ಅಂದ್ರೆ ಆ ಭಾವನೆಯಿಂದ ಹಚ್ಚಿರ್ಬೇಕು ದೀಪ, ಲಕ್ಷ್ಮಿಯ ಸ್ವರೂಪ ಅಂತ. ಅಲಕ್ಷ್ಮಿ ಹೋಗ್ಲಿ ಅಂತ ಪ್ರಾರ್ಥಿಸಿ ಮಾಡ್ಬೇಕು. ಶಂಖ ಊದುವಾಗ್ಲೂ ಹಾಗೆ, ಅದು ಓಂಕಾರ, ಅಲ್ಲಿ ಶಂಖನಾದದಿಂದ ಮನೆಯ ಎಲ್ಲ ಕೆಟ್ಟ ಶಕ್ತಿಗಳು ದೂರ ಆಗುತ್ತೆ ಅಂತ ಭಾವಿಸಿ ಊದಬೇಕು. ಘಂಟಾ ನಾದ ಮಾಡುವಾಗಲೂ ಕೂಡ ಇದು ಪ್ರಾಣದೇವರ ಶಕ್ತಿಯ ಜೊತೆಗೆ ಪರಮಾತ್ಮನ ವಿಶೇಷವಾದ ನಾದ ಶಕ್ತಿ ದುಷ್ಟ ಶಕ್ತಿಗಳನ್ನು ದೂರ ಮಾಡುತ್ತೆ ಅಂತ ಭಾವಿಸಿ ಆ ನಾದದ ಹಿನ್ನೆಲೆಯಲ್ಲಿ ಮನೆಗೆ ರಕ್ಷೆಯನ್ನ ಬೇಡಿದ್ದು ಹೌದಾದ್ರೆ ಖಂಡಿತ ಆ ದೋಷಗಳು ಪರಿಹಾರ ಆಗುತ್ತೆ. ಹಾಗಾಗಿ ಸ್ಥಾನೇ ಹೃಷೀಕೇಶ ತವ ಪ್ರಕೀರ್ತ್ಯ ಜಗತ್ ಪ್ರಹೃಷ್ಯತಿ ಅನುರಜ್ಯತೆ ಚ ರಕ್ಷಾಂಸಿ ಭೀತಾನಿ ದಿಶೋದ್ರವಂತಿ ಸರ್ವೇ ನಮಸ್ಯಂತಿ ಚ ಸಿದ್ಧ ಸಂಘಾಃ. ತವ ಪ್ರಕೀರ್ತ್ಯ ಜಗತ್ ಪ್ರಹೃಷ್ಯತೆ ಅನುರಜ್ಯತೆ ಚ. ಸರಿಯಾದ ರೀತಿಯಲ್ಲಿ ನಿನ್ನನ್ನ ಪ್ರಕೀರ್ತ್ಯ ಅಂದ್ರೆ ಸರಿಯಾದ ಕ್ರಮದಲ್ಲಿ ಪ್ರಾರ್ಥನೆ ಮಾಡುವುದು ಅಂತ ಅರ್ಥ. ತವ ಪ್ರಕೀರ್ತ್ಯ ನಿನ್ನನ್ನ ಸರಿಯಾಗಿ ಸ್ತೋತ್ರ ಮಾಡುವುದರಿಂದ ಜಗತ್ತು ಪ್ರಹೃಷ್ಯತಿ ನಿನ್ನನ್ನ ಕೊಂಡಾಡುತ್ತದೆ, ಅನುರಜ್ಯತೆ ಚ ಇನ್ನಷ್ಟು ಹೆಚ್ಚು ಹಚ್ಚಿಕೊಳ್ಳುತ್ತದೆ. ಸ್ಥಾನೆ ಅಂದ್ರೆ ಎಲ್ಲ ಸರಿ ಅಂದ್ರೆ ಸರಿಯಾದ ಸ್ಥಾನದಲ್ಲಿ ಓ ಹೃಷಿಕೇಶನೇ ನಿನ್ನನ್ನ ಕೀರ್ತನೆ ಮಾಡುವುದರಿಂದ ಜಗತ್ತು ಖುಷಿ ಪಡುತ್ತೆ, ಹಿಗ್ಗತ್ತೆ ಮತ್ತು ಅನುರಜ್ಯತೆ ಅಂಟಿಕೊಳ್ಳುತ್ತೆ. ರಕ್ಷಾಂಸಿ ಭೀತಾನಿ ಹೆದರಿಕೊಂಡಂತಹ ರಾಕ್ಷಸ ಗಣಗಳು ದಿಕ್ಕೆಟ್ಟು ಓಡ್ತಾವೆ, ಅವುಗಳಿಗೆ ಅಸ್ತಿತ್ವ ಇಲ್ಲ. ನಮಸ್ಯಂತಿ ಚ ಸಿದ್ಧ ಸಂಗಾಹ, ಇನ್ನು ಈ ಮನೆಯಲ್ಲಿ ನೆಮ್ಮದಿ ವಿದ್ಯೆಯನ್ನ ಒದಗಿಸುವಂತಹ ಸಿದ್ಧರು, ಸಾಧ್ಯರು, ಚಾರಣರು, ವಿದ್ಯಾಧರರು, ಕಿನ್ನರರು, ಕಿಂಪುರುಷರು, ಹೀಗೆ ಏನೆಲ್ಲ ದೇವತಾ ಗಣಗಳಿವೆ ಅವರೆಲ್ಲರೂ ಕೂಡ ನಿನ್ನನ್ನ ನಮಸ್ಕರಿಸಿ ಈ ಮನೆಯಲ್ಲಿ ಅದರ ಪರಿಣಾಮವನ್ನು ಉಂಟು ಮಾಡ್ತಾರೆ. ಅಂದ್ರೆ ಕೆಟ್ಟದ್ದು ಹೋಗಿ ಒಳ್ಳೇದು ಬರ್ಬೇಕಲ್ಲ, ಕೆಟ್ಟದ್ದು ಹೋಗ್ಬೇಕು ಅಂದ್ರೆ ರಾಕ್ಷಸುಗಳು ದೂರ ಆಗ್ಬೇಕು, ಒಳ್ಳೇದು ಬರ್ಬೇಕು ಅಂದ್ರೆ ಸಿದ್ಧ ಸಂಘಗಳು, ಜ್ಞಾನಿಗಳು, ತಪಸ್ವಿಗಳು, ಮುನಿಗಳು, ಎಲ್ಲ ರೀತಿಯಿಂದಲೂ ಕೂಡ ಸಾಧನೆಯಲ್ಲಿ ಮುಂದುವರೆದವರು. ಸಿದ್ಧರು ಅಂದ್ರೆ ಈಗಾಗಲೇ ಸಿದ್ಧಿಯ ಕಡೆಗೆ ಸಾಗಿದವರು. ಅವರು ನಿನ್ನನ್ನ ನಮಸ್ಕರಿಸ್ತಾ ಇದ್ದಾರೆ ಅಂದ್ರೆ ಈ ಮನೆಯಲ್ಲಿ ನಮಗೆ ನೀನು ಒಪ್ಪಿಗೆ ಕೊಟ್ಟಿದ್ದು ಇರ್ಲಿಕ್ಕೆ ನಾವಿದ್ದು ಈ ಮನೆಯಲ್ಲಿ ನೆಮ್ಮದಿ ಶಾಂತಿಯನ್ನು ಬೆಳಗಿಸ್ತೇವೆ ಅಂತ ಅವರು ಇರ್ತಾರೆ. ಅದು ಜಗತ್ತಿನಲ್ಲಿ ಅವರು ಜಗತ್ತು ಅನ್ನುವ ಮನೆಯನ್ನ ತೆಗೆದುಕೊಂಡು ಹೇಳಿದ್ರೆ ನಮ್ಮ ಜಗತ್ತು ನಮ್ಮ ಮನೆ ಆದ್ರಿಂದ ಅಲ್ಲಿಂದ ನೆಮ್ಮದಿ ಆರಂಭ ಆದ್ರೆ ಎಲ್ಲ ಕಡೆಯೂ ನೆಮ್ಮದಿಯನ್ನ ಕಾಣುವುದು ಸಾಧ್ಯ ಆಗುತ್ತೆ.
ತುಂಬಾ ಹೆಚ್ಚು ಇದಕ್ಕೆ ಒತ್ತು ಕೊಟ್ಟು ಪ್ರಾಚೀನರು ಪ್ರಾರ್ಥನೆಗಳಿಗೆ ಇದನ್ನು ಬಳಸಿಕೊಳ್ಳುವುದನ್ನ ನಮಗೆ ತಮ್ಮ ಪ್ರಯೋಗದಿಂದ ತೋರಿಸಿ ಹೇಳಿದ್ದಾರೆ. ನಿತ್ಯ ಪ್ರಯೋಗ ಮಾಡುವುದರಿಂದ ಇದು ಏನ್ ಪರಿಣಾಮ ಆಗುತ್ತೆ ಅನ್ನೋದನ್ನು ಅವರು ಹೇಳಿದ್ದಾರೆ. ಅದರ ಕ್ರಮದಲ್ಲಿ ಅದು ಒಂದು ಅಭ್ಯಾಸವಾಗಿಯೇ ಎಲ್ಲ ಕಡೆ ಬಳಕೆಯಲ್ಲಿದೆ. ಅದಕ್ಕೆ ಆಚಾರ್ಯರ ಮಾತೇನು ಅಂದ್ರೆ, ಯದೇತತ್ ವಕ್ಷ್ಯಮಾಣಂ ತತ್ ಸ್ಥಾನೇ ಯುಕ್ತಮೇವೇತ್ಯರ್ಥ. ಮುಂದೆ ಏನೇನು ಸ್ತೋತ್ರ ಮಾಡ್ತಾನೆ, ಆ ಸ್ತೋತ್ರ ಮಾಡಿದ್ದು ಯುಕ್ತಂ ಸ್ಥಾನೆ ಅಂತಂದ್ರೆ ಸರಿಯಾದ್ದು ಅಂತ ಅರ್ಥ. ಇದು ಸರಿ ಇದೆ, ನಿನ್ನನ್ನ ಸ್ತೋತ್ರ ಮಾಡುದು ತವ ಪ್ರಕೀರ್ತ್ಯ ನಾವು ಅಸ್ಥಾನೆ ಪ್ರಯೋಗ, ಎಲ್ಲಿ ಮಾಡಬಾರದಿತ್ತು ಅಲ್ಲಿ ಅವನು ಕೆಟ್ಟ ಪ್ರಯೋಗವನ್ನು ಮಾಡಿದ್ದಾನೆ ಅಂತ ಹೇಳುವಾಗ ಸ್ಥಾನೆ ಅಂದ್ರೆ ಸರಿಯಾದ ನೆಲೆಯಲ್ಲಿ, ಯುಕ್ತವಾದ ಜಾಗದಲ್ಲೇ ಮುಂದೆ ಅವನು ಸ್ತೋತ್ರ ಏನ್ ಮಾಡ್ತಾನೆ ಅದನ್ನ ಇಲ್ಲಿ ಅರ್ಜುನ ಹೇಳ್ತಾ ಇದ್ದಾನೆ. ಅಗ್ನಿಶೋಮಾದಿ ಅಂತರ್ಯಾಮಿತೆಯ ಜಗದ್ಧರ್ಷಣಾತ್ ಋಷಿಕೇಶ. ಅಗ್ನಿಶೋಮ ಅಂತ ಯಾಗದ ಒಂದು ಪ್ರಭೇದ. ಅಗ್ನಿಶೋಮಾದಿ, ಇನ್ನು ಇಂಥ ಆಪ್ತೋರ್ಯಾಮ, ಅತಿರಾತ್ರ ಅಂತ ಅನೇಕ ರೀತಿಯ ಯಾಗಗಳಿವೆ. ಆ ಆಪ್ತೋರ್ಯಾಮಾದಿ ಯಾಗಗಳ ಚಟುವಟಿಕೆಯಲ್ಲಿ ಅಂತರ್ಯಾಮಿಯಾಗಿ ಜಗದ್ಧರ್ಷಣಾತ್, ಜಗದ್ಧರ್ಷಣಾತ್ ಅಂತಂದ್ರೆ ಜಗತ್ತನ್ನು ಸಂತೋಷಪಡಿಸುವವನು. ಋಷಿಕೇಶ ಅನ್ನುವ ಶಬ್ದಕ್ಕೆ ಅರ್ಥವನ್ನು ಇಲ್ಲಿ ಬಿಡಿಸಿದ್ದು. ಜಗದ್ಧರ್ಷಣಾತ್ ಋಷಿ, ಅಗ್ನಿಶೋಮಾದಿಗಳಲ್ಲಿ ಅಂತರ್ಯಾಮಿಯಾಗಿ ನೆಲೆಸಿದ್ದಾನೆ ಅಂದ್ರೆ ಅಸುಖವನ್ನು ಕೊಡುವ ಯಾಗಗಳಲ್ಲಿ ಆತ ಒಡೆಯನಾಗಿದ್ದಾನೆ. ಆ ಋಷಿಕೇಶ ಅನ್ನುವ ಶಬ್ದದ ಅರ್ಥವನ್ನ ಅಗ್ನಿಶೋಮ ಅಂತಾನೆ ಒಂದು ಯಾಗದ ಸ್ವರೂಪ. ಅಲ್ಲಿ ಭಗವಂತನ ಆರಾಧನೆ ನಡೆಯುತ್ತೆ. ಆ ಆರಾಧನೆಯಿಂದ ಅನುಸಂಧಾನಕಾರ ಸುಖವನ್ನ ಪಡ್ತಾನೆ. ಆದ್ರಿಂದ ಅದಕ್ಕೆ ಹೃಷಿಕೇಶ. ಇಡೀ ಜಗತ್ತಿಗೆ ಸಂತೋಷ ಆಗುತ್ತೆ ಆ ಯಾಗಗಳನ್ನು ಮಾಡೋದು. ಅದೆಲ್ಲ ಒಬ್ಬೊಬ್ರು ಮಾಡುವಂಥದ್ದಲ್ಲ ಅಥವಾ ಒಬ್ಬನಿಗೋಸ್ಕರ ಮಾಡುವಂಥದ್ದಲ್ಲ, ಅದೆಲ್ಲ ಲೋಕ ಕಲ್ಯಾಣಕ್ಕಾಗಿ ಮಾಡುವಂಥದ್ದಾದ್ರಿಂದ ಅದು ಈ ರಾಜನೇ ಮುಂದೆ ನಿಂತು ಮಾಡುವಂತಹ ಕೆಲಸಗಳು. ಆಗ ಇಡೀ ಜಗತ್ತಿಗೆ ಆನಂದ ಉಂಟಾಗುತ್ತೆ. ಆ ಆನಂದಕಾರಕನಾದ ಭಗವಂತನನ್ನ ಹೃಷಿಕೇಶ ಅಂತ ಕರೆದು, ಅಂದ್ರೆ ಯಾಕೆ ಈ ಶಬ್ದವನ್ನು ಒತ್ತು ಕೊಟ್ಟು ಹೇಳಿದ್ರು ಅಂದ್ರೆ, ಹೃಷಿಕೇಶ ಅಂತ ಅನ್ನೋದಕ್ಕೆ ಆಚಾರ್ಯರು ಜಗದ್ದರ್ಶನಾಥ್ ಅಂತ ಶಬ್ದ ಬಳಸಿದ್ರು ಅಂದ್ರೆ, ಕೇವಲ ಒಂದು ಸಣ್ಣ ಬಯಕೆಗಳಿಗೆ ಅವನನ್ನ ಪ್ರಾರ್ಥಿಸುವುದಲ್ಲ ಅಂತ ಒಂದು. ಮತ್ತು ಅವನಿಗೆ ಇಡೀ ಜಗತ್ತನ್ನೇ ಸಂತೋಷ ಪಡಿಸ್ಲಿಕ್ಕೆ ಗೊತ್ತಿದೆ ಅಂತ ನಿಮಗ್ ಗೊತ್ತಿರ್ಬೇಕು. ಅವನು ಸಂತೋಷ ಪಡಿಸ್ತಾನೆ ಬಿಡ್ತಾನೆ ಬೇರೆ ಪ್ರಶ್ನೆ. ನಿಮಗೆ ಹೃಷಿಕೇಶ ಶಬ್ದ ಅಂದ್ರೆ ಬರೀ ನಮ್ಗೊಂದು ಲೋಕದಲ್ಲಿ ಅದಕ್ಕೊಂದು ಸಾಮಾನ್ಯ ಅರ್ಥ ಇದೆ, ಹೃಷಿಕಾಣಾಂ ಈಶಃ ಅಂತ, ಇಂದ್ರಿಯಗಳಿಗೆ ಒಡೆಯ ಅಂತ. ಕೇವಲ ಅವರವರಿಗೆ ಸಂಬಂಧಪಟ್ಟ ಇಂದ್ರಿಯಗಳಿಗೆ ಒಡೆಯ ಮಾತ್ರ ಅಲ್ಲ, ಇಡೀ ಜಗತ್ತಿಗೆನೆ ಆತ ಆನಂದ ಕೊಡುವಲ್ಲಿ ಒಡೆಯ ಅನ್ನುವ ದೃಷ್ಟಿಯಿಂದಲೇ ನಾವು ಅವನನ್ನು ಹೃಷಿಕೇಶ ಅಂತ ಚಿಂತಿಸಬೇಕು. ಕೇಶತ್ವಂತೂ ಅಂಶೂನ ತತ್ ನಿಯಂತೃತ್ವಾದೇಹೆ. ಕೇಶ ಅಂತಂದ್ರೆ ಕಿರಣಗಳು. ಈ ಅಗ್ನಿಶೋಮಾದಿ ಯಾಗಗಳನ್ನು ಮಾಡುವಾಗ ಅದು ಸೂರ್ಯನ ಮತ್ತು ಚಂದ್ರನ ಕಿರಣಗಳ ಮೂಲಕ ಆ ಅಗ್ನಿಯಲ್ಲಿ ಆಹುತಿ ಕೊಟ್ಟಂತಹ ಪದಾರ್ಥಗಳ ವಿಶೇಷ ಶಕ್ತಿ ಅನ್ನೋದು ಸಂಕ್ರಾಂತಗೊಂಡು ಅದು ಪ್ರಕೃತಿಯಲ್ಲಿ, ಗಿಡ ಮರಗಳಲ್ಲಿ, ಮನುಷ್ಯರಲ್ಲಿ, ಪ್ರಾಣಿಗಳಲ್ಲಿ, ಮೋಡದಲ್ಲಿ, ಮಳೆಯಲ್ಲಿ ತುಂಬಿಕೊಳ್ಳುವುದರಿಂದ ಆ ಶಕ್ತಿ ರೂಪಾಂತರಗೊಂಡು ಮನುಷ್ಯನಿಗೆ ಬೇರೆ ಬೇರೆ ರೀತಿಯ ಅನಾರೋಗ್ಯ ಪರಿಹಾರಕವಾದ ಅನೇಕ ರೀತಿಯ ಕೆಲಸಗಳನ್ನು ಅದು ಮಾಡುತ್ತೆ. ಆದ್ರಿಂದ ಅವನನ್ನು ಹೃಷಿಕೇಶ ಅಂತ ಕರೀತಾರೆ. ತನ್ನಿಯಂತೃತ್ವ, ಅದರ ನಿಯಂತ್ರಕ ಶಕ್ತಿಯಾಗಿ. ಮತ್ತು ಇದು ಕಲ್ಕಚ್ಚಿ ಕಷ್ಟಪಟ್ಟು ನಿಯಂತ್ರಣ ಮಾಡುವುದಲ್ಲ, ಆನಂದದಿಂದ ಅದು ಸಹಜವಾಗಿ ಅವನಿಗೆ ವಶದಲ್ಲಿದೆ. ಅಂತಹ ಹೃಷಿಕೇಶ ಪ್ರಮಾಣಂತು ಶಶಿಸೂರ್ಯ ನೇತ್ರಂ ಇತ್ಯಾದಿ ಇತ್ಯತ್ರ ಉಕ್ತಂ. ಅವನು ಸೂರ್ಯಚಂದ್ರರ ಮೂಲಕ ಜಗತ್ತನ್ನು ನೋಡ್ತಾನೆ ಅನ್ನೋದಕ್ಕೆ ಅಗ್ನಿಯ ಮೂಲಕ ಸ್ವೀಕರಿಸಿದ್ದಲ್ಲದೆ ಸೂರ್ಯಚಂದ್ರರ ಮೂಲಕ ಜಗತ್ತನ್ನು ನೋಡ್ತಾನೆ ಅನ್ನೋದಕ್ಕೆ ಶಶಿ ಸೂರ್ಯ ನೇತ್ರಂ ಅಂತ ಹಿಂದೆ ಹೇಳಿ ಆಗಿದೆ. ಋಷಿಕಾಣಾಂ ಇಂದ್ರಿಯಾಣಾಂ ಈಶತ್ವಾಚ್ಚ ಹೃಷಿಕೇಶ. ಇನ್ನೊಂದು, ಜಗತ್ತಿಗೆ ಮಾತ್ರ ಅಲ್ಲ, ತಮಗೂ ಕೂಡ ವ್ಯಕ್ತಿಗತವಾಗಿ ಅವನಿಂದ ಉಪಕಾರ ಇದೆ. ಅದು ಒಂದು ಅರ್ಥದಲ್ಲಿ ಹೃಷಿಕಾಣಾಂ ಇಂದ್ರಿಯಾಣಾಂ ಈಶತ್ವಾತ್ ಹೃಷಿಕೇಶ. ನಮ್ಮ ಹೃಷಿಕಗಳು ಅಂದ್ರೆ ಇಂದ್ರಿಯಗಳು. ಯಾಕೆಂದ್ರೆ ಇಂದ್ರಿಯಗಳೇ ಹೃಷಿ, ಹೃಷಿ ಅಂದ್ರೆ ಸುಖ, ಕರೋತಿ ಅಥವಾ ಇನ್ನೊಬ್ಬರ ಇಂದ್ರಿಯಕ್ಕೆ ಕಾರಯತಿ. ಹಾಡುವ ಚಟುವಟಿಕೆಯಿಂದ ಇನ್ನೊಬ್ಬನ ಕಿವಿಗೆ ಆನಂದವನ್ನ ತಂದುಕೊಡುತ್ತೆ. ಇವನು ಋಷಿಯನ್ನ ಕಾರಯತಿ, ಹುಟ್ಟಿಸುತ್ತಾನೆ ಮತ್ತು ಸ್ವತಃ ಖುಷಿ ಪಡ್ತಾನೆ. ಇಂದ್ರಿಯಗಳಿಂದ ಸ್ವತಃ ಹಾಡಿದ್ದಕ್ಕೆ ಸಂತೋಷ ಅವನಿಗೂ ಇದೆ, ಆ ಹಾಡುಗಾರಿಕೆಯನ್ನು ಕೇಳಿದವನಿಗೂ ಸಂತೋಷ ಆಗುತ್ತೆ. ಅಂದ್ರೆ ಋಷಿಕೇಶ ಅಂದ್ರೆ ಯಾರ ಒಬ್ಬನಿಗೆ ಅವನು ಋಷಿಕೇಶ ಅಲ್ಲ. ಎಷ್ಟು ಜೀವಜಾತಿಗಳಿವೆಯೋ ಅಷ್ಟೂ ಜೀವಿಗಳ ಇಂದ್ರಿಯಗಳಿಗೆ ಒಂದರಿಂದ ಒಂದಕ್ಕೆ ಸಂತೋಷವನ್ನು ಕೊಡಿಸುವವನಾದ್ರಿಂದ ಅವನು ಹೃಷಿಕೇಶ ಅಂತ ಕರೆಯಲ್ಪಡ್ತಾನೆ. ತೇಷಾಂ ವಿಶೇಷೇಣ ಈಶತ್ವಂಚ ಯಃ ಪ್ರಾಣೇ ತಿಷ್ಠನ್ ಇತ್ಯಾದೌ ಸಿದ್ಧಂ. ಆ ಇಂದ್ರಿಯಗಳಲ್ಲಿ ವಿಶೇಷವಾಗಿ ಅವನು ತುಂಬಿಕೊಂಡಿದ್ದಾನೆ. ವಿಶೇಷೇಣ ಈಶತ್ವಂ, ಪ್ರತಿಯೊಂದು ಇಂದ್ರಿಯಗಳಲ್ಲೂ ಕೂಡ ಅವನಿದ್ದಾನೆ. ಯಾವುದೋ ಒಂದು ಇಂದ್ರಿಯಗಳಿಗೆ ಸುಶಶಿ ಸೂರ್ಯ ನೇತ್ರ ಅಂತ ಹೇಳಿದ್ದಾರೆ. ಕಣ್ಣಿಗೆ ಮಾತ್ರ ಒಡೆಯ ಅಲ್ಲ, ಕಿವಿಗೂ ಒಡೆಯ, ಬಾಯಿಗೂ ಒಡೆಯ, ಚರ್ಮಕ್ಕೂ ಒಡೆಯ, ಕೈಗೂ ಒಡೆಯ, ಕಾಲಿಗೂ ಒಡೆಯ, ಉಪಸ್ಥಾದಿ ಸಮಸ್ತ ವಿಧವಾದ ಇಂದ್ರಿಯಗಳಿಗೂ ಕೂಡ, ಮನಸ್ಸು ಸೇರಿ ಎಲ್ಲ ಇಂದ್ರಿಯಗಳಿಗೂ ಕೂಡ ಆತ ಮನಃಷ್ಠಾನಿ ಇಂದ್ರಿಯಾಣಿ ಪ್ರಕೃತಸ್ಥಾನಿ ಕರ್ಷತಿ ಅಂತ ಮುಂದೆ ಹೇಳುವನಿದ್ದಾನೆ. ಯಃ ಪ್ರಾಣೇ ತಿಷ್ಠನ್ ಪ್ರಾಣಂ, ಪ್ರಾಣನನ್ನ ಅನಯತಿ ಓಡಾಡಿಸುತ್ತಾನೆ. ಆದ್ರೆ ಪ್ರಾಣೋ ನ ವೇದ, ಅವರಿಗೆ ಒಳಗಿನಿಂದ ಪ್ರಾಣ ಅಂದ್ರೆ ಇಂದ್ರಿಯಗಳು, ಪ್ರಧಾನವಾಗಿ ಇಂದ್ರಿಯಗಳು, ಇಂದ್ರಿಯಗಳ ಒಳಗೆ ಇದ್ದು ಇಂದ್ರಿಯಗಳನ್ನ ಪ್ರಚೋದಿಸುತ್ತಾ, ಆದ್ರೆ ಇಂದ್ರಿಯಗಳಿಗೆ ತಾನಿದ್ದೇನೆ ಅಂತ ತಿಳಿಯದೆ, ಆದ್ರೆ ಇಂದ್ರಿಯಗಳನ್ನೆಲ್ಲ ತಾನು ಚೆನ್ನಾಗಿ ತಿಳಿದು ಈ ಜಗತ್ತನ್ನು ನಡೆಸ್ತಾನೆ. ಅವನೇ ಅಂತರ್ಯಾಮಿ ಅಮೃತಃ ಅನ್ನುವ ಮಾತು ಉಪನಿಷತ್ತುಗಳಲ್ಲಿ ಭಗವಂತನ ಜಗದಂತರ್ಯಾಮಿತ್ವವನ್ನು ಹೇಳುತ್ತೆ. ನಮೇ ಹೃಷಿಕಾಣಿ ಪತಂತ್ಯ ಸತ್ಪತೆ ಇತ್ಯಾದಿ ಪ್ರಯೋಗಾಚ್ಚ. ಅಲ್ಲ, ಹೃಷಿಕಗಳು ಅಂದ್ರೆ ಇಂದ್ರಿಯ ಅಂತ ನೀವು ಹೇಳಿದ್ರಿ, ಆದ್ರೆ ಅದಕ್ಕೇನು ಪ್ರಮಾಣ? ನೀವು ಇಷ್ಟ ಬಂದ ಹಾಗೆ ನಿಮ್ಗೆ ಏನೋ ಒಂದು ಹೊಸ ಅರ್ಥ ಹೇಳಬೇಕು, ಹೊಸ ಅರ್ಥ ಹೇಳಿದ್ರೆ ನಮ್ಮನ್ನ ಜಗತ್ತು ಒಪ್ಪಿಕೊಳ್ಳುತ್ತೆ ಅನ್ನುವ ಹಿನ್ನೆಲೆಯಲ್ಲಿ ಏನಾದ್ರೂ ನೀವು ಈ ಶಬ್ದಕ್ಕೆ ಅರ್ಥವನ್ನ ಕಲಿಸಿದ್ರು ಅಂದ್ರೆ ಅದಕ್ಕೆ ಹೇಳಿದ್ರು ಮುಂದಿನ ಪುಟದ ಮೊದಲ ಸಾಲಿನಲ್ಲಿದೆ. Next page. ನಮೇ ಹೃಷಿ ಕಾಣಿ ಪತಂತ್ಯ ಸತ್ಪಥೇ ಇತ್ಯಾದಿ ಪ್ರಯೋಗಾಚ್ಚ. ಇದು ಬ್ರಹ್ಮದೇವರ ಮಾತು ಭಾಗವತದಲ್ಲಿ. ಬ್ರಹ್ಮದೇವರು ದೇವರ ಮಹಿಮೆಯನ್ನು ಹೇಳುವಾಗ ನಾರದರು ಮಧ್ಯದಲ್ಲಿ ನೀನೇ ಬ್ರಹ್ಮ, ನೀನೇ ಸೃಷ್ಟಿಕರ್ತ, ನೀನೇ ಎಲ್ಲ ಮಾಡ್ತಿ ಅಂತ ಹೇಳ್ತಾನೆ. ಭಾಷ್ಯದ ಮುಂದಿನ ಪೇಜಲ್ಲಿದೆ. ಇದೀಗ ನೀವು ನೋಡ್ತಾ ಇರೋದು ಭಾಷ್ಯದ ಹಿಂದಿನ ಪೇಜ್, 37ನೇ ಶ್ಲೋಕದ ಮೇಲ್ಭಾಗದಲ್ಲಿದೆ. ಇತ್ಯಾದಿ ಪ್ರಯೋಗಾಚ್ಚ. ಈ ರೀತಿ ಋಷಿಕಗಳು ಎಂದೂ ಕೂಡ, ಋಷಿಕಗಳು ಅಂದ್ರೆ ಇಲ್ಲಿ ಇಂದ್ರಿಯಗಳು, ನನ್ನ ಇಂದ್ರಿಯಗಳು ಎಂದೂ ಕೂಡ ಅಸತ್ಪಥೇ ನಪತಂತಿ, ಕೆಟ್ಟ ದಾರಿಯಲ್ಲಿ ಚಲಿಸುವುದಿಲ್ಲ. ಇತರ ಅರ್ಥ ಮೋಕ್ಷಧರ್ಮೇ ಸಿದ್ಧ.
ಮೋಕ್ಷ ಧರ್ಮದಲ್ಲೂ ಕೂಡ ಇನ್ನೂ ಅನೇಕ ಈ ಸೂರ್ಯಚಂದ್ರರ ಕಣ್ಣಿನ ಸ್ಥಾನದ ಬಗ್ಗೆ ಅಥವಾ ಇನ್ನಿತರ ಅರ್ಥಗಳೆಲ್ಲ ಏನು ಈ ಶ್ಲೋಕದಲ್ಲಿ ಬಂದಿದೆ ಅದರ ವಿವರಣೆಯನ್ನ ನಾವು ಮೋಕ್ಷ ಧರ್ಮದಲ್ಲಿ ನೋಡ್ತೇವೆ. ಸೂರ್ಯ ಚಂದ್ರಮಸೌ ಶಶ್ವತ್ ಕೇಶೋ, ಅಲ್ಲಿ ಆಚಾರ್ಯರು ಕೇಶತ್ವಂತು ಅಂಶೂನಾಂ ತನ್ನಿಯಂತೃತ್ವಾದೇಹೇ ಅಂತ ಮಾತು ಬಂತು. ಅದಕ್ಕೆ ಮೋಕ್ಷ ಧರ್ಮದ ಸಾಲನ್ನು ಎತ್ತಿಕೊಡ್ತಾ ಇದ್ದಾರೆ. ಸೂರ್ಯ ಚಂದ್ರಮಸೌ ಶಶ್ವತ್ ಕೇಶೈಹಿ ಮೇ ಅಂಶು ಸಂಹಿತೈಹಿ, ಮೇ ಅಂಶು ಸಂಹಿತೈಹಿ ಕೇಶೈಹಿ, ಕಿರಣಗಳೆಂಬ ಹೆಸರುಗಳಿಂದ ಕೂಡಿದ ಕೇಶ ಶಬ್ದ ವಾಚ್ಯವಾದ ಕಡೆಯಿಂದ ಪೃಥಕ್ ದುಷ್ಟಶಕ್ತಿಗಳ ವಿರುದ್ಧ ಹೋರಾಡುತ್ತಾ ಸಚ್ಶಕ್ತಿಯನ್ನು ಸ್ಥಾಪನೆ ಮಾಡುತ್ತಾ ಈ ಜಗತ್ತು ಉತ್ಪತ್ತಿಗೊಳ್ಳುವುದಕ್ಕೆ ಈ ಅಂಶಗಳು ಕಿರಣಗಳೇ ಸೂರ್ಯನ ಮೂಲಕ ಚಂದ್ರನ ಮೂಲಕ ಜಗತ್ತಿನ ಅನೇಕ ಕಾರ್ಯಭಾರಗಳನ್ನು ಭಗವಂತ ನಡೆಸ್ತಾ ಇರ್ತಾನೆ. ಬೋಧನಾಚ್ಚ ಸ್ಥಾಪನಾಚ್ಚೈವ, ಅಷ್ಟೇ ಅಲ್ಲ, ಭಗವಂತ ಬೋಧನ ಮಾಡ್ತಾನೆ, ಸ್ಥಾಪನೆ ಮಾಡ್ತಾನೆ, ಚಿಂತನೆಯನ್ನ ಬೋಧಿಸ್ತಾನೆ ಮತ್ತು ಹೃದಯದಲ್ಲಿ ಅದನ್ನ ಬಿತ್ತುತ್ತಾನೆ. ಯಾವಾಗ್ಲೂ ನೇರ ಎದುರುಗಡೆ ಕೂತು ಕೇಳುವಾಗ ಆಗುವ ಸಂತೋಷ, ಆ ಕಲಿಯುವುದರಲ್ಲಿ ಇರಬೇಕಾದ ಆಸ್ಥೆ, ನಾವು ಎಷ್ಟೇ ದೂರದಲ್ಲಿ ಕೂತು ಕಲ್ತರೂ ಕೂಡ ಅದು ಸ್ವಾರಸ್ಯ ಅಂತ ಅನ್ಸಲ್ಲ. ಇರುತ್ತೆ, ಏನು ಇಲ್ಲದೆ ಇರುವ ಮಹಾ ಅನರ್ಥಕ್ಕಿಂತ ಇದು ಎಷ್ಟೋ ಉತ್ತಮ ಪಾಲು. ಆದ್ರೆ ಇಷ್ಟರಿಂದ ಸಮಸ್ತವನ್ನು ನಾನು ಅರಗಿಸಿಕೊಳ್ಳಬಲ್ಲೆ, ಜೀರ್ಣಿಸಿಕೊಳ್ಳಬಲ್ಲೆ ಅಂತ ನಮಗೆ ಗೊತ್ತಾಗುದಿಲ್ಲ. ಆದ್ರಿಂದಾಗಿ ಬೋಧನಾಥ್ ನೇರ ಭಗವಂತ ಎದುರಿನಲ್ಲಿ ಇದ್ದು ಸೂರ್ಯಚಂದ್ರರ ಮೂಲಕ ಬೋಧನಾಥ್ ಸ್ಥಾಪನಾಚೈವ, ಸ್ಥಾಪನಾ ಅಂದ್ರೆ ಆ ಕಲಿತದ್ದನ್ನ ಧಾರಣೆಗೊಳಿಸುವಂತಹ ಕೆಲಸದಲ್ಲಿ ಜಗತಃ ಹರ್ಷ ಸಂಭವಾತ್. ಈ ಹೃಷಿಕೇಶ ಅನ್ನುವ ಶಬ್ದದ ವಿವರಣೆಯನ್ನು ಕೊಡುವಾಗ ಇಷ್ಟು ಅಂಶಗಳಿಂದ ಕಿರಣಗಳ ಮೂಲಕ ಏನಾಗತ್ತೆ ಅನ್ನೋದನ್ನ ಹೇಳಲಿಕ್ಕೆ ಈ ಮಾತು ಬಂತು. ತಿಳಿಸುತ್ತಾ ಉಳಿಸುತ್ತಾನೆ. ಬೋಧನಾಥ ಸ್ಥಾಪನಾಚೈವ ಜಗತೋ ಹರ್ಷ ಸಂಭವಾತ್ ಅಗ್ನಿಶೋಮ ಕೃತೈರೇಭಿಹಿ ಕರ್ಮಭಿಹಿ ಪಾಂಡುನಂದನ. ಅಗ್ನಿಶೋಮಾದಿ ಯಾಗಗಳ ಮೂಲಕ, ಕರ್ಮಗಳ ಮೂಲಕ ಹೇ ಪಾಂಡುನಂದನ, ಜಗತ್ತಿಗೆ ಆನಂದ ಉಂಟಾಗುತ್ತೆ, ಜಗತ್ತಿಗೆ ಜ್ಞಾನ ಬರುತ್ತೆ, ಜಗತ್ತಿನಲ್ಲಿ ಧರ್ಮ ಸ್ಥಾಪನೆಯಾಗುತ್ತೆ. ಧರ್ಮ ಬೋಧನೆ, ಧರ್ಮ ಸ್ಥಾಪನೆ ಮತ್ತು ಜಗತ್ತಿಗೆ ಆನಂದ ದಾಪನೆ ಅಥವಾ ಆನಂದ ಪ್ರಾಪ್ತಿ.
ಉಂಟಾಗುತ್ತೆ. ಅದರಿಂದಾಗಿ ಈ ಋಷಿಕೇಶ ಅನ್ನುವ ಶಬ್ದಕ್ಕೆ ಭಗವಂತನಿಗೆ ವಿಶೇಷವಾದ ಹಿನ್ನೆಲೆಯನ್ನ ಹೇಳಿದ್ರು. ಋಷಿಕೇಶೋ ಮಹಮೀಶಾನಃ ವರದೋ ಲೋಕಭಾವನಃ ಇತಿ ಮೋಕ್ಷಧರ್ಮೇ. ಋಷಿಕೇಶ ಯಾಕೆಂದ್ರೆ ಅಹಂ ಈಶಾನಃ ವರದಃ ಲೋಕಭಾವನಃ. ಲೋಕಭಾವನಃ ಅಂದ್ರೆ ಜಗತ್ತಿನ ಸೃಷ್ಟಿ ಸ್ಥಿತಿ ಮೊದಲಾದ ಎಲ್ಲ ಕರ್ತವ್ಯಗಳನ್ನ ವರದ ರೂಪದಲ್ಲಿ ನಿರಂತರ ಮಾಡುವಂತಹ ಈಶಾನಃ, ಜಗತ್ತಿಗೆ ಒಡೆಯನಾದ ನಾರಾಯಣನೇ ಋಷಿಕೇಶ ಶಬ್ದದಿಂದ ವಾಚ್ಯ ಅನ್ನೋದಕ್ಕೋಸ್ಕರ ಅಲ್ಲಿಯೇ ಬಂದ ಮಾತು ಹೃಷಿಕೇಶೋಹಂ, ನಾನು ಹೃಷಿಕೇಶನಿದ್ದೇನೆ, ನಾನು ಈಶಾನ ಒಡೆಯನಿದ್ದೇನೆ, ನಾನು ವರದಃ ಅಂದ್ರೆ ವರದ ಅಂದ್ರೆ ಆನಂದವನ್ನ ಕೊಡುವವ, ಲೋಕಭಾವನಃ ಇಡೀ ಲೋಕಕ್ಕೆ ನೆಮ್ಮದಿಯನ್ನ ತಂದು ಕೊಡುವವ, ಇಡೀ ಲೋಕಕ್ಕೆ ಭಾವನೆಯನ್ನ, ಭಾವ ಅಂತಂದ್ರೆ ಅಸ್ತಿತ್ವ, ಭಾವ ಅಂದ್ರೆ ಸೃಷ್ಟಿ, ಭಾವ ಅಂದ್ರೆ ಸ್ಥಿತಿ, ಭಾವ ಅಂದ್ರೆ ಲಯ, ಎಲ್ಲವನ್ನು ಕೂಡ ನಯತಿ ಕೊಡ್ತಾನೆ. ಅದರಿಂದಾಗಿ ಅವನನ್ನ ಲೋಕಭಾವನಃ ಅಂತ ಕರೀತಾರೆ. ಹೀಗೆ ಋಷಿಕೇಶ ಶಬ್ದ ಅನ್ನೋದು ಹುಟ್ಟು ಕೊಟ್ಟದ್ರಿಂದ ಒಂದು ಆನಂದ ಇದೆ, ಸ್ಥಿತಿ ಕೊಡುವುದರಿಂದ ಒಂದು ಆನಂದ ಇದೆ. ಅಬ್ಬ ಸಾಕಾಯ್ತು ಈ ಶರೀರ ಅಂತಂದಾಗ ಬದಲಿಸಿ ಮತ್ತೊಂದು ಶರೀರ ಕೊಡುವುದಕ್ಕಾಗಿದ್ದಾರೆ ಎಳ್ಕೊಂಡು ಹೋಗ್ತಾನೆ ಅನ್ನೋದ್ರಲ್ಲೂ ಒಂದು ಆನಂದ ಇದೆ. ಈ ಎಲ್ಲಾ ಆನಂದಗಳನ್ನು ಹೃಷಿಕೇಶ ಕೊಡ್ತಾನೆ, ಅದರಿಂದಾಗ ಅವನನ್ನು ಹೃಷಿಕೇಶ ಅನ್ನೋ ಶಬ್ದದಿಂದ ಗುರುತಿಸಿದ್ದಾರೆ ಅಂತ ಹೇಳಿದ್ರು. ಮುಂದೆ ಕಸ್ಮಾಚ್ಚತೆ ನನಮೇರನ್ನಂತ ಪದ್ಯ ಶುರುವಾಗುತ್ತೆ. ಅದನ್ನು ನಾಳೆ ಆ ಹಿಂದಿನ ತಾತ್ಪರ್ಯದಲ್ಲಿ ಒಂದು ವಾಕ್ಯ ಎರಡು ವಾಕ್ಯ ಉಳಿದಿದೆ, ನಾಳೆ ಅದರ ವಿವರಣೆಯ ಜೊತೆಗೆ ಮುಂದಿನ ಶ್ಲೋಕದ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ಯಮಾರಮಣ ಗೋವಿಂದ ಗೋವಿಂದ.